ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಇಂದು ಚಿಟಗುಪ್ಪ ಪಟ್ಟಣದ ಹಿರೇಮಠ ಸಂಸ್ಥಾನದ ಕಿರಿಯ ಪೀಠಾಧಿಪತಿಗಳಾದ ಶ ಶಬ್ರ ಮರುಳಾರಾಧ್ಯ ಶಿವಾಚಾರ್ಯ ಅಪ್ಪಾಜಿಯವರ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಸರಳವಾಗಿ ಆಚರಿಸಲಾಯಿತು. ಇಂದು ಚಿಟಗುಪ್ಪ ಪಟ್ಟಣದಲ್ಲಿ ಚಾಂಗ್ಲೇರ ಮಠದ ಹಾಗೂ ಚಿಟಗುಪ್ಪ ಮಠದ ಕಿರಿಯ ಪೀಠಾಧಿಪತಿಗಳಾದ ಶಬ್ರಶ್ರೀ ಮರುಳಾರಾಧ್ಯ ಶಿವಾಚಾರ್ಯ ಅಪ್ಪಾಜಿಯವರ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಇಂದು ಅವರ ಆರಾಧ್ಯ ಕುಲದೇವರಾಗಿರುವ ಚಾಂಗ್ಲೇರ್ ವೀರಭದ್ರೇಶ್ವರ ದರ್ಶನವನ್ನು ಪಡೆದುಕೊಂಡ ನಂತರ ಮಠಕ್ಕೆ ಸಾಯಂಕಾಲ ಆಗಮಿಸಿರುವ ಶ್ರೀಗಳಿಗೆ ಪಟ್ಟಣದ ಮ ಪ್ರಮುಖರಾಗಿರುವ ಸಚಿನ್ ಮಠಪತಿ, ವೀರೇಶ್ ತೂಗಾಂವ್, ಸಂಗಮೇಶ್ ಕೋರ್ವಾರ್, ಅಮರ್ ಸ್ವಾಮಿ, ಸಿದ್ದು ಪೂಜಾರಿ, ಪ್ರಶಾಂತ್ ಜವಳಿ, ಮಲ್ಲು ಕಮಲಾಪುರ್, ಸೂರ್ಯಕಾಂತ್ ಮೂರ್ತಿ, ಮಲ್ಲಿಕಾರ್ಜುನ್ ಮಡಿವಾಳ್, ಸಿದ್ದು ಮಡಿವಾಳ್, ಮಹೇಶ್ ಶಿವಪೂಜಿ, ನಾಗಯ್ಯ ಸ್ವಾಮಿ ಅವರ ನೇತೃತ್ವದಲ್ಲಿ ಸರಳವಾಗಿ ಶ್ರೀಗಳ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಶ್ರೀಗಳು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿದರು. ತದನಂತರ ಊರಿನ ಕೆಲವು ಪ್ರಮುಖ ವ್ಯಕ್ತಿಗಳು ಆಶೀರ್ವಾದವನ್ನು ಪಡೆದು ಪುನೀತರಾದರು.